ಆತ್ಮೀಯರೇ, ಇಂದಿನ ಈ ಒಂದು ವಿಡಿಯೋದಲ್ಲಿ ಅತಿಥಿ ಶಿಕ್ಷಕರ ಬೇಡಿಕೆಗಳ ಕುರಿತು ಒಂದು ಪ್ರಮುಖ ಮಾಹಿತಿ ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಫಸ್ಟ್ ಟೈಮ್ ವಾಚ್ ಮಾಡ್ತಾ ಇದ್ದೀರಾ ವೀಕ್ಷಕರೇ, ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಶಿಕ್ಷಕರ ನೇಮಕಾತಿ ಕುರಿತು ಎಲ್ಲ ಲೇಟೆಸ್ಟ್ ಅಪ್ಡೇಟ್ಗಳನ್ನು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಿಮಗೆ ತಿಳಿಸಲಾಗುವುದು. ಸೊ ಹಾಗಾಗಿ please like, share and subscribe to my channel. Screen ಮೇಲೆ ನೀವು ಗಮನಿಸ್ತಿರ್ಬೋದು ಪ್ರಮುಖ ಬೇಡಿಕೆಗಳ ಕುರಿತು ಅತಿಥಿ ಶಿಕ್ಷಕರ ಮೊಟ್ಟ ಮೊದಲನೇದಾಗಿ ಸೇವಾ ಭದ್ರತೆ, ಸಮಾನ ಕೆಲಸಕ್ಕೆ ಸಮಾನ ವೇತನ, ಏನೆಲ್ಲ ಇನ್ಫಾರ್ಮೇಷನ್ ಇದೆ ಡಿಸ್ಕಸ್ ಮಾಡ್ತಾ ಬರೋಣ. ಮೊದಲಿಗೆ ಒಂದು ವಾಟ್ಸಪ್ ಮೆಸೇಜ್ ಬಹಳಷ್ಟು ವೈರಲ್ ಆಗ್ತಾ ಇದೆ ಅತಿಥಿ ಶಿಕ್ಷಕರ ಪ್ರಮುಖ ಮಾಹಿತಿ ಕುರಿತು ಏನಿದೆ ಅಂತ ಮೊದಲು ಅದನ್ನು ನೋಡೋಣ. ಸೊ ಸ್ಕ್ರೀನ್ ಮೇಲೆ ನೀವು ಗಮನಿಸ್ತಿರ್ಬೋದು, ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಅತಿಥಿ ಶಿಕ್ಷಕರ ಸಂಘ ಕರ್ನಾಟಕ ಸರ್ವ ರಾಜ್ಯದ ಅತಿಥಿ ಶಿಕ್ಷಕರ ವಿವಿಧ ಜಿಲ್ಲಾ ತಾಲೂಕು ಪದಾಧಿಕಾರಿಗಳ ಗಮನಕ್ಕೆ ಅನ್ನೋದ್ರ ಬಗ್ಗೆ ಒಂದು ಮೆಸೇಜ್ ವೈರಲ್ ಆಗ್ತಾ ಇದೆ. ಇದರಲ್ಲಿ ಪ್ರಮುಖವಾಗಿ ಆತ್ಮೀಯರೇ, ರಾಜ್ಯ ಸಮಿತಿಯು ಯಾವುದೇ ಕಾರಣಕ್ಕೂ ಸುಮ್ಮನೆ ಕೂತಿರುವುದಿಲ್ಲ. ಸದ್ಯದಲ್ಲೇ ಮಾನ್ಯ ಮುಖ್ಯಮಂತ್ರಿಗಳ ಬಳಿಯಲ್ಲಿ ರಾಜ್ಯ, ಜಿಲ್ಲಾ ಮತ್ತು ತಾಲೂಕು ಪದಾಧಿಕಾರಿಗಳ ಮುಖಾಂತರ ಸಭೆಯನ್ನು ಆಯೋಜನೆ ಮಾಡುವ ಹಂತದಲ್ಲಿ ತಯಾರಿಯನ್ನು ನಡೆಸುತ್ತಿದ್ದೇವೆ ಮತ್ತು ಈ ಸಭೆಯಲ್ಲಿ ಮಾನ್ಯ ಶಿಕ್ಷಣ ಸಚಿವರು, ಸರ್ಕಾರಿ ಸಂಘದವರು, ಶಿಕ್ಷ ಶಿಕ್ಷಣ ಪ್ರೇಮಿಗಳು ಮತ್ತು ಶಿಕ್ಷಣ ಉಳಿಸಿ ಸಂಘಟನೆಗಳು, ಸರ್ಕಾರಿ ಶಾಲೆಗಳ ಉಳಿಸಿ ಸಂಘದವರು, ಎಸ್ ಡಿ ಎಂ ಸಿ ಪೋಷಕ ಸಂಘದವರು, ಅಖಂಡ ವಿಷಯವಾರು ಶಿಕ್ಷಕರ ಸಂಘಟನೆಗಳು ಮತ್ತು ಇನ್ನಿತರ ಒಳಗೊಂಡ ನಿಯೋಗವು ಸಭೆಯನ್ನು ಆಯೋಜಿಸಲು ಸೂಕ್ತ ಕಾಲಾವಕಾಶ ಮಾಡಿ ಕೊಡುವಂತೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ರಾಜ್ಯ ಗೌರವಾಧ್ಯಕ್ಷ ಮತ್ತು ರಾಜ್ಯ ಸಮಿತಿಯವರು ವಿನಂತಿಸಿಕೊಂಡಿದ್ದಾರೆ. ದಿನಾಂಕ ನಿಗದಿಯಾದ ನಂತರ ನಿಮ್ಮೊಂದಿಗೆ ಆ ಒಂದು ಇನ್ಫಾರ್ಮೇಷನನ್ನು ಶೇರ್ ಮಾಡಲಾಗುವುದು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಶೇರ್ ಆಗ್ತಾ ಇದೆ ವಾಟ್ಸಪ್ ಗ್ರೂಪ್ನಲ್ಲಿ. Because ಅತಿಥಿ ಶಿಕ್ಷಕರ ಬಹಳಷ್ಟು ಪ್ರಮುಖ ಬೇಡಿಕೆಗಳಲ್ಲಿ ಒಂದಾದ ಸೇವಾ ಭದ್ರತೆ ಮತ್ತು ಸಮಾನ ಕೆಲಸಕ್ಕೆ ಸಮಾನ ವೇತನ ಏನಿದೆ, because ಪ್ರಾಥಮಿಕ ಶಾಲೆ ಶಿಕ್ಷಕರಿಗೆ ಹತ್ತು ಸಾವಿರ, ಪ್ರೌಢಶಾಲಾ ಶಿಕ್ಷಕರಿಗೆ ಹತ್ತು ಸಾವಿರದ ಐದುನೂರು ಇದು ಒಂದು ಏನು ವೇತನ ಇದೆ. ಈ ಒಂದು ವೇತನವನ್ನು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಇನ್ಕ್ರೀಸ್ ಮಾಡಬೇಕು ಅನ್ನೋದು ಒಂದು ಪ್ರಮುಖ ಬೇಡಿಕೆ ಆಗಿರುತ್ತೆ. ಅದರ ಜೊತೆಗೆ ಕೃಪಾಂಕ ನೀಡುವ ಬೇಡಿಕೆ, ಅದರ ಜೊತೆಗೆ ಒಂದು ವರ್ಷ ಸಂಪೂರ್ಣ ಒಂದು ಪೇಮೆಂಟನ್ನು ಅಪಾಯಿಂಟ್ಮೆಂಟನ್ನು ಮಾಡಿ ಪೇಮೆಂಟನ್ನು ನೀಡಬೇಕು ಅನ್ನೋದ್ರ ಬಗ್ಗೆ ಬೇಡಿಕೆ ಆಗಿರುತ್ತೆ. ಹಾಗಿದ್ದಲ್ಲಿ ನೋಡೋಣ ಏನಾಗುತ್ತೆ ಅಂತ. ಇದೇ ಥರ ಎಲ್ಲ ಮಾಹಿತಿಗೋಸ್ಕರ like, share and subscribe. Thank you.